gudibande ತಾಲೂಕಿನಾದ್ಯಂತ ಭೂಮಿ ಒಡೆತನದ ಹಕ್ಕಿಗಾಗಿ ಅರ್ಜಿ ಸಲ್ಲಿಸಿರುವ ರೈತರಿಗೆ ಜಮೀನು ಮಂಜೂರು ಮಾಡುವ ನಿಟ್ಟಿನಲ್ಲಿ ಪ್ರತಿ ತಿಂಗಳು ಬಗರ್ ಹುಕುಂ ಸಮಿತಿಯ ಸಭೆಯನ್ನು ನಡೆಸಬೇಕೆಂದು ಕರ್ನಾಟಕ ಭೂ ಹಕ್ಕುದಾರರ ವೇದಿಕೆ ವತಿಯಿಂದ gudibande ಪ್ರವಾಸಿ ಮಂದಿರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಆಗ್ರಹಿಸಲಾಯಿತು.
ಹಾಗೇನೆ ಆನ್ಲೈನಲ್ಲಿ ಕೂಡ ಹಾಕಿದ್ದಾರೆ 57. ಈಗ ಕೈ ಬರಹದಲ್ಲಿ ಹಾಕಿರುವಂಥ ಅರ್ಜಿಗಳನ್ನ ಇಲಾಖೆಯವರೇ, ಅಂದರೆ ಕಂದಾಯ ಇಲಾಖೆಯವರೇ ಆನ್ಲೈನ್ಗೆ ಆ್ಯಡ್ ಮಾಡಬೇಕಾಗಿರೋದು. ಆದರೆ ಆನ್ಲೈನಲ್ಲಿ ಹಾಕಿರೋವು ಆಟೋಮೆಟಿಕ್ ಆಗಿ ಆನ್ಲೈನಲ್ಲಿ ಕುತ್ಕೊಳ್ಬೇಕಲ್ವಾ? ಆದರೆ ಈಗ ಇವರು ಆನ್ಲೈನಲ್ಲೇ ಹಾಕಿದ್ದಾರೆ. ಮತ್ತು ಇನ್ನೊಬ್ರು ಲಕ್ಷ್ಮಿ ಅಂತ. ಬಟ್ ಒಂದು ಆ್ಯಪ್ ಇದೆ 57 ನೋಡಲಿಕ್ಕೆ ಗೌರ್ಮೆಂಟ್ ಒಂದು ಆ್ಯಪ್ ಬಿಟ್ಟಿದೆ. ಆ ಆ್ಯಪಲ್ಲಿ ನೋಡಿದಾಗ ಆನ್ಲೈನಲ್ಲಿ ಹಾಕಿರೋದು ಕೂಡ ಕಾಣಿಸ್ತಾ ಇಲ್ಲ ಅಲ್ಲಿ. ಈಗ ಸೇರ್ಪಡೆ ಮಾಡಬೇಕು ಅಂದರೆ ಸೇರ್ಪಡೆ ಮಾಡೋಕ್ಕೆ ಅವಕಾಶ ಇಲ್ಲ ಅಂತಾರೆ. ಎಲ್ಲಿ ಹೋದ್ವು? ಈಗ ಆನ್ಲೈನಲ್ಲೇ ಹಾಕಿರೋವಂಥವು ಆನ್ಲೈನಲ್ಲಿ ಕಾಣ್ತಾ ಇಲ್ಲ ಅಂದರೆ ಎಲ್ಲಿ ಹೋದ್ವು ಅನ್ನೋದು ಪ್ರಶ್ನಾರ್ಥಕ ಚಿಹ್ನೆ ಸರ್.
ಈ ವೇಳೆಯಲ್ಲಿ ಕರ್ನಾಟಕ ಭೂ ಹಕ್ಕುದಾರರ ವೇದಿಕೆಯ gudibande ತಾಲೂಕು ಸಮಿತಿಯ ಸಂಯೋಜಕಿ ಸೌಭಾಗ್ಯಮ್ಮ ಮಾತನಾಡಿ, ತಾಲೂಕಿನಲ್ಲಿರುವ ಅನೇಕ ಭೂರಹಿತ ರೈತರು ತಮಗೆ ಜಮೀನು ಮಂಜೂರು ಮಾಡಿ ಸಾಗುವಳಿ ಚೀಟಿ ನೀಡಲು ಅರ್ಜಿ ಸಲ್ಲಿಸಿದ್ದಾರೆ. ಈ ಸಂಬಂಧ ಫಾರಂ 50, 53 ಹಾಗೂ 57ರಲ್ಲಿ ಅರ್ಜಿ ಸಲ್ಲಿಸಿ ಸುಮಾರು 15ರಿಂದ 20 ವರ್ಷಗಳು ಕಳೆದರೂ ಇಂದಿಗೂ ಸಾಗುವಳಿ ಚೀಟಿ ನೀಡಿಲ್ಲ ಎಂದು ತಿಳಿಸಿದರು.
ತಾನೇ ಕೆಲಸ ಮಾಡ್ತಿರ್ತೀವಿ ನಾವು. ಕಚೇರಿಯಲ್ಲೂ ಕೂಡ ನಾವು ಲೆಟ್ರ್ ಕೊಟ್ಟಿದ್ದೀವಿ. ನಾವೆಲ್ಲೂ ಕೂಡ ಯಾವುದೇ ರೀತಿಯ ಆಸೆ ಆಮಿಷಗಳಿಗೆ ಒಳಗಾಗದೆ ನಾವು ರೈತರಿಗೆ ಸರ್ವಿಸ್ ಮಾಡಲಿಕ್ಕೆ ನಾವು ಬಂದಿದ್ದೀವಿ ಅಂತ ನಮ್ಮ ಸಂಸ್ಥೆ ಕಡೆಯಿಂದ ನಾವು ಹೇಳ್ತಾನೆ ಇದ್ದೀವಿ. ಬಟ್ ನಮಗೇನೆ ಇದುವರೆಗೂ ಕೂಡ 53 ಎಷ್ಟಿದೆ ಅಂತ ಬಾಕಿ ಅರ್ಜಿಗಳ ಸಂಖ್ಯೆ ನಮ್ಗೆ ಕೊಡಲಿಲ್ಲ, ಸಂಖ್ಯೆನೂ ಕೊಟ್ಟಿಲ್ಲ, ವಿವರನೂ ಕೊಟ್ಟಿಲ್ಲ. ಈಗ ಒಂದು ವಾರ ಟೈಮ್ ತಗೊಂಡಿದ್ರು, ಒಂದು ವಾರ ನಾನು ಹಾಕಿರೋದು ಜುಲೈ ತಿಂಗಳಲ್ಲಿ, ಮಾಹಿತಿ ಕೊಡಿ ಅಂತ ಇದುವರೆಗೂ ಕೊಟ್ಟಿಲ್ಲ.
ನಮ್ಮ ವಿಧಾನಸಭಾ ಶಾಸಕರಾದ ಎಸ್.ಎನ್. ಸುಬ್ಬಾರೆಡ್ಡಿ ಅವರಿಗೆ ಒಂದು ಲೆಟರ್ ಕೊಟ್ಟು ನಿನ್ನೆ ಬಂದಾಗ ನಾನೇ ಕೇಳಿದೆ ಕರೆದು. ಮೊನ್ನೆ ಬಂದಿದ್ದರು ಗುದ್ಲಿ ಪೂಜೆಗೆ. ಏನಣ್ಣ ರೈತರೆಲ್ಲ ನಮ್ಮನ್ನು ಕೇಳ್ತಾವ್ರೆ, ನಾನೇ ನಿಮ್ಮನ್ನೇ ಸ್ವತಃ ಬಂದು ಕೇಳ್ತಾ ಇದ್ದೀನಿ, ಏನು ಮಾಡ್ತೀನಿ ಅಂತ. 1-2 ತಿಂಗಳು ಟೈಮ್ ಕೊಡಪ್ಪ, ನಾನು ಯಾವುದೋ ಒಂದು ಪೋಸ್ಟ್ ಕೊಡ್ತಾರೆ ನನಗೆ ವಿಧಾನಸೌಧದಲ್ಲಿ, ಆವಾಗ ನಾನೆಲ್ಲ ಸರಿ ಮಾಡ್ತೀನಿ ಅಂತ ನನಗೆ ಸ್ವತಃವಾಗಿ ಅವರೇ ಬಂದು ಹೇಳಿದ್ರು. ಅವರು ಗುಡಿಬಂಡೆವರೆಗೂ ಇದ್ದರು. ಅದಕ್ಕೋಸ್ಕರ ಅವರು ಮಾಡಬೇಕಂತಿದ್ದಾರೆ. ಇಲ್ಲಿ ಟಪಾಲ್ ಏನು ಮಾಡ್ತಾವ್ರೆ, ನಾನು ಕೊಟ್ಟಿದ್ದು ಒಂದು ಟಪಾಲ್ನಲ್ಲಿ ಒಂದು ಅರ್ಜಿ ಕೊಟ್ಟಿರ್ತೀನಿ, ನಾಳೆ ಇರಲ್ಲ ಅದು. ಇವತ್ತು ಕೊಟ್ಟಿದ್ರೆ ನಾಳೆ ಬಂದು ಕೇಳಿದ್ರೆ ಟಪಾಲಲ್ಲಿ ಟಪಾಲ್ ಸಿಗಲ್ಲ. ನಾವು ಅರ್ಜಿ ಹಾಕಿದ್ರು ರೈತರು.
ಫಾರಂ ನಂಬರ್ 57ರಲ್ಲಿ ಅರ್ಜಿ ಸಲ್ಲಿಸಿರುವ ಅನೇಕ ರೈತರ ಹೆಸರುಗಳು ತಂತ್ರಾಂಶದಲ್ಲಿ ಲಭ್ಯವಾಗುತ್ತಿಲ್ಲ. ಕೈ ಬರಹದ ಅರ್ಜಿ ನಕಲು ಪ್ರತಿಗಳು ರೈತರ ಬಳಿ ಇವೆ. ಕೈ ಬರಹದ ಅರ್ಜಿಗಳನ್ನು ಗಣಕೀಕರಣ ಮಾಡುವ ಜವಾಬ್ದಾರಿ ಅಧಿಕಾರಿಗಳಿಗೆ ಸೇರಿದ್ದು, ಈ ಕೆಲಸ ಅಧಿಕಾರಿಗಳು ಮಾಡುತ್ತಿಲ್ಲ. ಇದರಿಂದ ಅನೇಕ ರೈತರಿಗೆ ಅನ್ಯಾಯವಾಗುತ್ತಿದೆ ಎಂದು ಮುಖಂಡರು ತಿಳಿಸಿದರು.
ನಮ್ಮ ಸಮಸ್ಯೆ ಏನಂದರೆ, ಅವ್ರು ಏನೇ ಮಾಡಲಿ, ತಹಸೀಲ್ದಾರ್ ಗಮನಕ್ಕೆ ಕೊಟ್ಟಿದ್ದೀವಿ, MLA ಗಮನಕ್ಕೆ ಕೊಟ್ಟಿದ್ದೀವಿ. ದಯವಿಟ್ಟು ನಮ್ಮ ರೈತರು ಎಷ್ಟು ಜನ ಬಗರುಕ್ಕಂ ಸಾಗುವಳಿ ಚೀಟಿ ಬೇಕೋ ಎಲ್ರಿಗೂ ದಯವಿಟ್ಟು ಕೊಳ್ಳೇಬೇಕಂತ ನಾನು ಶಾಸಕರಲ್ಲಿ ಮನವಿ ಮಾಡಿ, ತಹಸೀಲ್ದಾರಲ್ಲಿ ಮನವಿ ಮಾಡಿ ಮೊನ್ನೆ ಹೇಳ್ಬಿಟ್ಟಿದ್ದೀನಿ. ದಯವಿಟ್ಟು.
ಈ ಸಮಯದಲ್ಲಿ ಕರ್ನಾಟಕ ಭೂ ಹಕ್ಕುದಾರರ ವೇದಿಕೆಯ ಲಲಿತಮ್ಮ, ರಾಮಸ್ವಾಮಿ, ಗಂಗನಾರಾಯಣಪ್ಪ, ಗೌಸ್ಪೀರ್, ಪ್ರಮೀಳಮ್ಮ, ಮಾಧವಿ, ಕರ್ನಾಟಕ ಭೂ ಹಕ್ಕುದಾರರ ವೇದಿಕೆಯ ಸಿಬ್ಬಂದಿಗಳಾದ ಸಂತೋಷ್ ಕುಮಾರ್, ಅನುಷಾ ಸೇರಿದಂತೆ ಅನೇಕರಿದ್ದರು.